ಅದಕ್ಕೆ ಅಂತೀನಿ.
ಜವಾಬ್ದಾರಿ.
ಇರಲಿ, ಭಾಳ ಖುಷಿ ಆಯಿತು ನೀವು ಬಂದಿದ್ದು. ಬಡವರ ಮಠಕ್ಕೆ ಬಂದಿರಿ. ನಾನು ನಮ್ಮ ತರಪ ಅದಕ್ಕಿಂತ ಮೊದಲು ಇದನ್ನು ಕೊಡೋಣ ತಡಿ. ಇದನ್ನು ತೊಂಬ ಎಲ್ಲ ಒಂದು ಅದನ್ನ ಫೋಟೋ ಕೊಡ್ತೀನಿ. ಅದು ಎಲ್ಲಿರ್ಬೇಕಂದ್ರೆ ನೀನು ಕುತ್ಕೋತಿಯಲ್ಲ ಅದ್ರ ಹಿಂದ್ಗಡೆ ಇರ್ಬೇಕು. ಯಾಕಂದ್ರೆ ದೃಷ್ಟಿ ಇದೆ ಅದು ಚೇಂಬರ್ನಲ್ಲಿ.
ನನ್ನ ಚೇಂಬರ್.
ಅದನ್ನ ನೋಡಿದ್ರೆ ಎಂಥ ಕೆಟ್ಟ ದುಷ್ಟ ಅದನ್ನಂದ್ರೂ ಕೂಡ ಸೀದಾ ಆಗ್ಬಿಡ್ತಾನೆ ಆ ಫೋಟೋ. ಹಂಗಿದೆ ಅದು. ನೋಡು ಹೆಂಗಿದೆ ನೋಡಿ, ಎಲ್ಲ ಸೀದಾ ಪಡಿ ಫೋಟೋ
ಅಪ್ಪ ಸರಿ.
ಕೊಡು. ಹಾಂ, ಇಲ್ಲಿದೆ ನೋಡಿ. ತೊಂಬ ಈಶ್ವರ್ ತೊಂಬ, ಹೆಂಗಿದೆ ನೋಡಿ ಫೋಟೋ. ನಿಜವಾದ ಸ್ವಾಮಿಗಳು ಕಲ್ಲಿನ ಮೇಲೆ ಕೂತ್ಕೋಬೇಕು. ನಾವು ಕೂಡ ಸ್ವಾಮಿ ಅಲ್ಲ, ಕುರ್ಚಿ ಮೇಲೆ ಕೂತ್ಕೊಂಡಿದ್ದೀವಿ ನೋಡಿ. ಕಲ್ಲಿನ ಮೇಲೆ ಕೂತ್ಕೊಂಡಿದ್ರಲ್ಲ, ನಮ್ಮ ಅಜ್ಜ ಹೇಳ್ತಿದ್ದ ಕಲ್ಲನ್ನ ಇದು ಮಾಡ್ಬೇಕಲೇ ಸ್ವಾಮಿಗಳು ಆದವ್ರು ಅಂತ. ಹಾಂ,
ನವೀನ್ ಸರ್, ಇದೆಲ್ಲ ನಂದು, ಇದು ನನ್ನ ಆಫೀಸು.
ಹಿಂದ್ಗಡೆನೆ ಅವ್ರು ಯಾರೇ ಬಂದು ಭೇಟಾದ್ರು ಆ ಫೋಟೋ ಮೊದಲು ಕಾಣಬೇಕು.
ಅಲ್ಲಿ ನೋಡು, ವೀರಗಂಗಾಧರ ಸ್ವಾಮೀಜಿ ಪಕ್ಕದಲ್ಲಿ
ಹಾಂ, ಅದು ಮೊದಲು ಆ ಫೋಟೋ ನೋಡೇ ಇವ್ರನ್ನ ಮಾತಾಡಿಸ್ಬೇಕು. ಆ ಥರ ಆಗ್ಬೇಕು.
ಇದು ಈಶ್ವರ
ಇದು ನಿಮ್ಮ ಆಫೀಸ್ನಲ್ಲಿ ಕಟ್ಟಿ
ಮಾಡ್ತೀವಿ.
ತುಂಬ ಇದು ಈಗ ನೋಡು, ಪ್ರೈಸ ಭಾಳ ಕಾಸ್ಟ್ಲಿ ಇದೆ, ಪರಿಚಯ ಇದೆ.
ಸ್ವಾಮಿ
ಹೊಡಿ ಫೋಟೋ ಹೊಡಿಪ್ಪ. ಇದು ವೀರಗಂಗಾಧರ ಸ್ವಾಮಿಗಳ ಇವರು ಕೊಟ್ಟಿದ್ದು.
ತೆಗೆದಿರ್ತೀಯ? ಇದ್ರಾಗ ತೆಗಿಲ್ಲ ಅಂದ್ರೆ ತೋರಿಸ್ಬಿಡ್ತೀನಿ ನಾನು.
ಮಂದಿರ
ನಿಮ್ಮ ತಾಯಿ ಹೆಸರಲ್ಲಿ ಪೂಜೆ ಮಾಡಬೇಕು, ಬೇರೆ ಹೆಸರಲ್ಲಿ ಇಲ್ಲ ಇದು.
ಶೇರ್ ಮಾಡ್ತೀನಿ ನಿಂಗೆ.
ನಮ್ಮ ತಾಯಿ.
ಅಲ್ಲ, ಇದು ತಾಯಿ ಹೆಸರಲ್ಲೇ ಮಾಡಿದ್ರೆ ಮಾತ್ರ ನೀನು ಅಧಿಕಾರ ಪಡ್ಕೊಂತೀನಿ ಹೇಳಿದೆ ನೋಡಿ.
ಆಯ್ತು ಆಯ್ತು.
ಇಷ್ಟ ಇಲ್ಲ ಇಲ್ಲ ಸನ್ಮಾನ ನಮ್ದು, ನಮ್ಮ ಸನ್ಮಾನ
ಅದು ಹಂಗೆ ಹೇಳ್ರಿ ಎಲ್ಲ
ಸರಿ ಸರಿ, ಆಮೇಲೆ ಮಾಡ್ರಂತ ಅಲ್ಲೇ ಇಡು. ಪುಟ್ಟಿ ತಂದ್ರ ಇಲ್ಲಿಡು. ಚೇಂಜ್ ಹಾಕು, ಚೇಂಜ್ ಹಾಕು, ಎಲ್ಲರಿಗೆ ಹಂಚ್ಬೇಕು ಈಗ.
ಈಗ ತಗೋರಿ.
40,000ರಿಂದ 50,000 ಇವತ್ತು.
ನಾನು ಒಂದಷ್ಟು ಹಾಕಿ ಹೋಗ್ಬೋದು ಪರ್ಮಿಷನ್.
ಬೇಡ, ಅಧಿಕಾರ ಆದಮೇಲೆ ಕೊಡು. ಈಗ ತೊಗೊಂಡ್ರೆ ಬೆಲೆ ಇರಲ್ಲ ಅದು.
ಅಪ್ಪಾರ ಈ ಆಟ
ಹಾಂ, ಬೇಡ. ಪ್ರತಿ ಅಮಾವಾಸ್ಯೆಗೆ 50,000ರಿಂದ 60,000 ಹತ್ತತ್ತು ರೂಪಾಯಿ ಕೊಟ್ಟು ಅಷ್ಟು ಕೊಡ್ಬೇಕು ನಾವು. ಈಗಲ್ಲ, 60 ವರ್ಷದಿಂದ ನಾವೆಲ್ಲ ಈ ಸಂಪತ್ತು ಮುಂದೆ ಇದಲ್ಲ, ಕರೆಕ್ಟಾ? ಈ ಸಂಪತ್ತು ಗಳಿಸೋದು ಸ್ವಾಮಿಗಳು. ನೆಕ್ಸ್ಟ್ MP ಆಗಿ ಬಂದ್ಬಿಡು, ನಮಗೊಂಥರ ಖುಷಿ ಆಗುತ್ತೆ. ಏನಪ್ಪ ಕರೆದಾರ ಕಟ್ಕೋತೀಯ?
ಕಟ್ಕೋತೀನಿ.
ಜಾತ್ರೆ ಡೇಟ್ ಬರ್ಕೊಂಡೇನಪ್ಪ?
ಹಾಂ, 15 ಜನವರಿ 15.
ಬರ್ಕೊಂಡೆ 15ಕ್ಕೆ. ನೀವು ಮಿಸ್ ಮಾಡಬೇಡ್ರಿ ಮತ್ತೆ. 15ಕ್ಕೆ ಉದ್ಘಾಟನೆ ನಿಮ್ಮ ಸಾಹೇಬ್ರದ್ದು ಐತೆ ಮತ್ತೆ 5:30 6 ಗಂಟೆಗೆ.
ಸಂಜೆ ಎಷ್ಟೊತ್ತು? 5:30
ಹಾಂ, ಇದು ಬಾಕ್ಸ್ನಲ್ಲಿ ಒಂದು ಬಾಕ್ಸ್ ತೊಗೊಂಬರ್ಲಿ. ಓ ಪಟ್ನ ಒಂದು ಬಾಕ್ಸ್ ತೊಗೊಂಬರ್ಲಿ. ಹೋಗಿ ಅಲ್ಲಿ ಬಾಕ್ಸ್ ತೊಗೊಂಬರ್, ಖಾಲಿ ಬಾಕ್ಸು. ಖಾಲಿ ಬಾಕ್ಸ್ ರೊಟ್ಟಿ ತಗೋರಿ. ಬಾಕ್ಸ್ನಲ್ಲಿ ಇಟ್ಕೊಂಡು ಗಾಡಿಯಲ್ಲಿ ಇಟ್ಕೊಂಡು ಹಿಂದ್ಗಡೆ ಇಟ್ಕೊಂಡು ಹೋಗ್ರಿ.
ಗಾಡಿಗೆ ಹಿಂದಗಡೆ ಸೀಟ್ ಇದ್ರೆ ಇಟ್ಕೊಂಡು ಇಟ್ಕೋತಾರೆ.
ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕಿಗೆ ಇಡಬೇಕು, ಬೇರೆ ದಿಕ್ಕಿಗೆ ಇಡಂಗಿಲ್ಲ.
ಬರ್ಕೋದು ನಂದ, ಬರ್ಕೋದೆಲ್ಲ ಅಮ್ಮನಿಗೆ ಹೇಳಕ್ಕೆ ಈಶಾನ್ಯ ದಿಕ್ಕು
ಸರಿ ಸರ್.
ಈಶಾನ್ಯ ದಿಕ್ಕಿಗೆ ನಿಮ್ಮ ತಾಯಿ ಹೆಸರಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಬರ್ಕೋ. ಹಾಂ ಸರ್, ತಾಯಿ ಹೆಸರು ಬರ್ಕೋದೆಲ್ಲ ಬರ್ಕೊಂಡು ಅಮ್ಮನಿಗೆ ಹೇಳ್ಬೇಕು.
ಹೌದೌದು, ತಾಯಿ ಹೆಸರಲ್ಲೇ ಯಾರೇ ಮಾಡಿದ್ರು ಕೂಡ ಇವ್ರ ಮನೆಯಲ್ಲಿ ಅಲ್ಲಲ್ಲ, ಯಾರೇ ಪೂಜೆ ಮಾಡಿದ್ರು ಇವ್ರ ತಾಯಿ ಹೆಸರಲ್ಲೇ ಮಾತ್ರ ಮಾಡ್ಬೇಕು.
ನಾನು ಹೇಳಿದ್ರೆ ಕೇಳೋದು ಅವರು. ಹಾಂ, ಹೋಮ್ ಮಿನಿಸ್ಟರ್ಗೆ ನೀನು ಹೇಳ್ಬೇಕು.
ಅಂದ್ರೆ
19ಕ್ಕೆ ಅವ್ರದ್ದು ಆರಾಧನೆ ಇದೆ ಸರ್, ಆರಾಧನೆ
ಮಾಡಿ ಮಾಡಿ ಒಳ್ಳೇದಾಗುತ್ತೆ 100%. ನಿಮ್ಮ ತಾಯಿ ನನ್ನ ಆಶೀರ್ವಾದದಿಂದ ಆರಿಸಿ ಬರಲ್ಲ ನೀನು, ನಿಮ್ಮ ತಾಯಿ ಆಶೀರ್ವಾದದಿಂದನೇ ನೀ MP ಆಗೋದು. ಹೇಳಿದ್ದೀನಿ ನೋಡಿ ಇವತ್ತು. ಯಾವ ಗುರುಗಳ ಆಶೀರ್ವಾದದಿಂದ ಆಗಲ್ಲ, ಗುರುಗಳ ಆಶೀರ್ವಾದ ನಡೆಯಲ್ಲ, ತಾಯಿ ಆಶೀರ್ವಾದ ಮೇನ್ ಬೇಕು. ನೀ ಜಗದ್ಗುಳ ಹತ್ರ ಆಗಲ್ಲ, ದುನಿಯಾ ಯಾವ ಸ್ವಾಮಿಗಳು ಹೋದ್ರು ಆಗಲ್ಲ. ನಿಮ್ಮ ತಾಯಿ ಆಶೀರ್ವಾದ ಮಾಡಿದ್ರು ಏನ ಒಂದು ಸೆಕೆಂಡ್ನಲ್ಲಿ MP ಆಗ್ತೀನಿ ಹೇಳಿದ್ದೀನಿ ನೋಡಿ ಇವತ್ತು. ನಮ್ಮ ಮಠದಲ್ಲಿ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ತಂದೆ ತಾಯಿಗೆ. ಯಾಕಪ್ಪ ನಾನು ಬೇದ್ ಬಿಡ್ತೀನಿ ಕೇಳ, ಏ ಇವಾಗಲೇ ಮಗ ನನಗೆ ನಮಸ್ಕಾರ ಮಾಡ್ತೀನಿ, ತಂದೆ ತಾಯಿ ಮಾಡೋ
ಪಾದ ಪೂಜೆ ಅವ್ರದ್ದು.
ಅದು ನೋಡಿ ಎಷ್ಟು ಭಾವುಕರಾಗ್ಬಿಟ್ರೆ. ಹಾಂ, ನಿಜವಾಗ್ಲೂ ಭಾಳ ಖುಷಿ ಆಯ್ತು ನನಗೂ. ನಾನು ತಂದೆ ತಾಯಿ ಕಳ್ಕೊಂಡಿದ್ದೀನಿ.
ಇಲ್ಲ ಸ್ವಾಮೀಜಿ.
ಏನು
ಅದಕ್ಕಿಂತ ಈ ಪ್ರಕೃತಿ ಯಾರ್ಯಾರಿಗೆ ಎಲ್ಲೆಲ್ಲಿ ಯಾವ್ಯಾವ ಶಕ್ತಿ ಕೊಟ್ಟಿದೆ ಯಾರಿಗೂ ಏನೂ ಗೊತ್ತಿಲ್ಲ.
ಹೌದು ಹೌದು.
ನಾನೇ ಬುದ್ಧಿವಂತ, ತುಂಬ ದೇವಸ್ಥಾನಗಳು ಸುತ್ತಿದ್ದೀನಿ. ನನ್ನ ಕ್ಷೇತ್ರದಲ್ಲಿ 72 ದೇವಸ್ಥಾನನ 2 ವರ್ಷ ಜೀರ್ಣೋದ್ಧಾರ ಮಾಡಿದ್ದೀನಿ.
ಒಬ್ಬ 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 ಒಬ್ಬ
ಸುಮಾರು 116 ಕೋಟಿ ಖರ್ಚು ಮಾಡಿದ್ದೀನಿ. ಅದರೊಳಗೆ 3 ಕೋಟಿ ಚಿಲ್ಲರೆ ನನ್ನ ಸಂಬಳ ಏನಿತ್ತು, ಒಂದು ಪಟ್ಟಲದಮ್ಮ ಅಂತ ದೇವಸ್ಥಾನ ತಮ್ಮನ್ನು ಒಂದಿನ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಮತ್ತೆ ಮತ್ತೆ
ಈ ತಾವು ಇದು ತೋರಿಸಿದ್ರಲ್ಲ, ಅದೇ ಇದ್ರದ್ದು ಮಲ್ಲಿಕಾರ್ಜುನ ಪಕ್ಕದ ಅದೇ ಸಪ್ತಾಪ ದೇವತೆಗಳು,
ಸ್ವಲ್ಪ
ಸಪ್ತಮಾತೃಕೆ.
ಅದು ಬಿದ್ದೋಗೆಲ್ಲ ಇದಾಗಿತ್ತು. ಸುಮ್ಮನೆ ಹೋದಾಗ ಒಂದು ಇಬ್ಬರು ಹೆಣ್ಮಕ್ಳು, ಅಣ್ಣ ಇದು ಏನಾದ್ರು ಒಂದು ಮಾಡಿ ಅಣ್ಣ ಅಂದರು.
ಹ್ಞೂ
ಏ ಬರಪ್ಪ ಇಲ್ಲಿ ಕರೆದ್ಬಿಟ್ಟು ಒಬ್ಬ ಚಿದಾನಂದ ಅಂತ ಅವನೇ ಇವಾಗ ಸಿದ್ಧಗಂಗೆಲ್ಲ ಕಟ್ಟಿ ಅವನಿಗೆ ಕಟ್ಟಪ್ಪ ಅಂದೆ. ಇಲ್ಲ ಇಲ್ಲ ಯಾರು ಬೇಡ, ನಾನು ಸಂಬಳದಲ್ಲೇ ಮಾಡ್ತೀನಿ ಅಂತ 3 ಕೋಟಿ 90 ಲಕ್ಷ ರೂಪಾಯಿ ಇತ್ತು ನಂದು.
ಹ್ಞೂ
ಇಲ್ಲಿವರೆಗೂ ಸಂಬಳ ಬಂದು ಬ್ಯಾಂಕ್ ಹಾಕಿದೆ. ಅಷ್ಟು ಅವನಿಗೆ ಕೊಟ್ಟು ಒಂದು ಪಕ್ಕದಲ್ಲಿ ನಮ್ಮ ರಿಲೇಟಿವ್ ಒಬ್ಬ ನಾಗೇಂದ್ರ ಅಂತ ಡೆಪ್ಟಿ ಕಮಿಷನರ್ ಇದ್ದ, ಅವ್ನು ತೀರೋದಿಲ್ಲ. ಅವ್ನ ಮಗನ ಕರೆದು ಇದು ಕೆಳಗಡೆ ಕೆಳಗಡೆ ಒಂದು ಸ್ಟೈಲ್ಸ್ ಹಾಕ್ಸೋ, ಒಬ್ಬನೇ ಮಾಡಬಾರ್ದು ಅನ್ನೋ.
ಹೌದೌದು.
ಸ್ವಾಮೀಜಿ ನಾವು ನಿರೀಕ್ಷೆ ಮಾಡಿಲ್ಲ ಸ್ವಾಮಿ.
ಹ್ಞೂ
ಸಾವಿರಾರು ಜನ ಇವತ್ತಲ್ಲಿ ಒಂದು ಮಿನಿಮಮ್ ಒಂದು 25-30 ಸಾವಿರ ಜನ ಹೆಣ್ಮಕ್ಳು ಇರ್ತಾರೆ.
ಹೌದು. ಹ್ಞೂ
ಹೆಂಗಿದೆ ಅಂದರೆ ಪ್ರಶಾಂತವಾದ ವಾತಾವರಣ. ಇಲ್ಲಿವರೆಗೂ 400 ವರ್ಷದಲ್ಲಿ ಒಂದಿನ ನಾಗ ಕಾಣಿಸ್ತಾ ಇರ್ತಾನೆ, ಇವಾಗ ಕಾಣ್ತಾ ಇದೆ.
ಹ್ಞೂ ಹ್ಞೂ ಅದೇ ಅದೇ ಅದು ಇದೆ.
ಸಾಮಾನ್ಯರಿಗೆಲ್ಲ ಕಾಣೋಕೆ ಶುರುವಾಗಿದೆ.
ಈಗ ನಮ್ಮ ಮಠದ ವಿಶೇಷ ಅಂದರೆ ಈ ದಾಸೋಹಕ್ಕೆ ನಾನು ಎಲ್ಲಿ ಪಟ್ಟಿಗೆ ಹೋಗಲ್ಲ. ಕೇಳಿ, ಯಾರು ಯಾರು ಬಂದೇನಪ್ಪ ಇವತ್ತಿಗೆ ಪಟ್ಟಿಗೆ ಹೋಗಲ್ಲ, ಭಾಳ ದಿನ ಹೋಗಲ್ಲ.
ಇಲ್ರಪ್ಪಾಜಿ.
ಒಂದೇ ದಿನದಲ್ಲಿ ಒಂದು ವರ್ಷದ ರೇಷನ್ ಬಿಡುವಂತ ಕೊಡುವಂಥವ್ರು ನನ್ನ ಭಕ್ತರು ಇದ್ದಾರೆ ಇಲ್ಲಿ. ಒಂದೇ ದಿನದಲ್ಲಿ, ಒನ್ ಡೇದಲ್ಲಿ ಬಂದು ಹೋಗ್ಬಿಡುತ್ತೆ ಒಂದು ವರ್ಷದ.
ಅದ್ರೊಳಗೆ ಆಗೋಯ್ತು, ಅದ್ರೊಳಗೆ ಆಗೋಯ್ತು. ದೊಡ್ಡದು ಬೇಕು.
ಅವರು ಒಂದೊಂದು ರೂಪಾಯಿ ಕೊಟ್ಟರೆ 1 ಕೋಟಿ ಆಗುತ್ತೆ ನನಗೆ ಭಕ್ತರು. ಅಂಥ ಭಕ್ತರು ಪಡೆದಿನ ಆ ಶಕ್ತಿ ಮುಂದೆ ಯಾವುದಲ್ಲ, ಹೌದಿಲ್ಲ?
ನಾನು ಇವಾಗ ಇದ್ರೊಳಗೆ ಮಾಡ್ಕೋತೀನಿ ಸ್ವಾಮೀಜಿ.
ಹಾಂ, ತಗೊಳ್ಳಿ. ಇದು ವಜ್ಜೆ ಇದೆ, ಇದು ನಿನಗೆ ಎತ್ತಕ್ಕಾಗಲ್ಲ,
ಹಾಂ, ಕೊಡ್ತೇನೆ ಸರ್, ಕೊಡ್ತೇನೆ.
ನನ್ನ ಕೈಲಿ ಆಗೋದೇ ಇಲ್ಲ.
ಆಗಲ್ಲ. ಅವ್ರ ಕೈಯಲ್ಲಿ ಕೊಡಿ. ನೀವು ಬನ್ನಿಪ್ಪ ಒಬ್ರು, ಯಾರು ಬರ್ರಿ, ಇಬ್ರು ಇಬ್ರು ಬರ್ರಿ, ಎತ್ಕೊಡಿ.
ಹಾಂ, ಹಾಗೆ.
ಸುನೀಲ್ ಸರಿ
ಹಾಂ.
ಇದು ಭಾಳ ಕೇರ್ಫುಲ್ ಆಗಿ ಹೋಗ್ಬೇಕು. ಏನಪ್ಪ,
ನೋಡಪ್ಪ, ನವೀನ್ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಅಲ್ಲೇ ಅಲ್ಲೇ ಬನ್ನಿ ಸರ್.
ಇದನ್ನ ಪಾವಗಡದಲ್ಲಿ ಮಾಡಿಸಿದ್ದೀನಿ. ಪಾವಗಡ ಅಲ್ಲಿ ಅಲ್ಲಿ ಇದನ್ನು ನನ್ನ ಶಿಷ್ಯ ಅವನು ಮಾತಾಡ ಮೂರ್ತಿ ಭಾರಿ ಫೇಮಸ್.
ಅವುಗಳ ಹಾಂ, ತುಮಕೂರು ಡಿಸ್ಟ್ರಿಕ್ಟ್ ಸರ್.
ಹ್ಞೂ,
ನನಗೆ ಅಪ್ಪಣೆ ಕೊಡ್ತೀರಾ ಸರ್?
ಓಕೆ, ಒಳ್ಳೇದಾಗಲಿ, ಆಶೀರ್ವಾದ ಇದೆ, ಇನ್ನೂ ಒಳ್ಳೇದಾಗತ್ತೆ.
ಭಾಳ ಭಾಳ ಆಯ್ತು.
ನೀವು ಮತ್ತೆ ಈ ಕಡೆ.